ಈ ದೇವಸ್ಥಾನ ಕಲ್ಯಾಣಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ನಾವು ಇತ್ತೀಚೆಗೆ ತಿಳ್ಕೊಂಡಿದ್ದೇವೆ. ಈ ದೇವಸ್ಥಾನವನ್ನು ಆರುನೂರು ವರ್ಷಗಳ ಹಿಂದೆ ವ್ಯಾಸರಾಯರು ಪ್ರತಿಷ್ಠಾಪನೆಯನ್ನು ಮಾಡಿ ಹೋಗಿರ್ತಕ್ಕಂಥ ವಿಚಾರ ನಮಗೆ ಹಿರಿಯರಿಂದ ತಿಳಿದಿದೆ. ಹಿರಿಯರು ಅಂತ ಹೇಳಿದ್ರೆ ನಮ್ಮ ತಂದೆ ತಾತ ಅವರ ಕಾಲದಿಂದಲೂ ಹೇಳೋದೇನೆಂದರೆ, ವ್ಯಾಸರಾಯರು ಅವರ ಶಿಷ್ಯರೊಂದಿಗೆ ಗಾಡಿಯ ಮೇಲೆ ಅವರು ತೆರಳ್ತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಯಾವುದೋ ಒಂದು ಊರಿನಲ್ಲಿ ಒಂದು ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂತ ಅವರಿಗೆ ಒಂದು ಆಜ್ಞೆ ಆಗ್ತಾ ಇತ್ತು. ಆ ಸಮಯದಲ್ಲಿ ಅವರು ಆ ಊರಿನಲ್ಲಿ ತಂಗಿ ಅಲ್ಲಿಯೇ ಸಿಕ್ಕಂಥ ಶಿಲೆಯನ್ನು ಉಪಯೋಗಿಸಿ ಆಂಜನೇಯ ಸ್ವಾಮಿಯವರನ್ನು ಅವರೇ ಸ್ವತಃ ಅವರ ಕೈಯಾರ ಕೆತ್ತಿ ಆ ದೇವರನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಹೋಗ್ತಕ್ಕಂಥ ಒಂದು ಅವರ ಒಂದು ಇದು. ಆ ರೀತಿಯಾದಂಥ ಸಮಯದಲ್ಲಿ ನುಗ್ಗೇಹಳ್ಳಿಯಲ್ಲೂ ಕೂಡ ಒಂದು ವ್ಯಾಸರಾಯರು ಈ ಒಂದು ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿ ಹೋದರು. ಆದರೆ ಇದನ್ನು ದೇವಾಲಯ ಇರಲಿಲ್ಲ. ನಂತರದಲ್ಲಿ ಇಲ್ಲಿಯೇ ನಮ್ಮ ಇದ್ದಂಥ ಕೋಟೆಯ ಕಂಬಗಳು ಮತ್ತು ಚಪ್ಪಡಿಗಳನ್ನು ಉಪಯೋಗಿಸಿ ಈ ದೇವಾಲಯವನ್ನು ನಿರ್ಮಾಣ ಮಾಡಿ ಪೂಜೆಯನ್ನು ಸಲ್ಲಿಸಿದರು. ತದನಂತರದಲ್ಲಿ ಈ ದೇವಾಲಯ ಶಿಥಿಲಾವಸ್ಥೆಯನ್ನು ಹೊಂದಿದೆ. ಇಲ್ಲಿ ಯಾರೂ ಭಕ್ತರೇ ಬರದಂಥ ಸಮಯದಲ್ಲಿ ನಮ್ಮ ಶ್ರೀ ಕಲ್ಯಾಣಿ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯವರು ಸೇರಿ ಈ ಒಂದು ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಈಗ ಮೂರು ವರ್ಷಗಳ ಹಿಂದೆ ಈ ಒಂದು ಭವ್ಯವಾದ ದೇವಾಲಯವನ್ನು ನಿರ್ಮಾಣ ಒಂದು ದೇವ ದೇವರ ಒಂದು ಪೂಜಾ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬಂದಿದ್ದೇವೆ. ಅದೇ ರೀತಿ ಹೋದ ಕಳೆದ ವರ್ಷ ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಮ ಪ್ರತಿಷ್ಠಾಪನೆಯಾದಾಗಲೂ ಕೂಡ ಈ ದೇವಾಲಯದಲ್ಲಿ ಒಂದು ಪೂಜೆ ವ್ಯವಸ್ಥೆಯನ್ನು ಮಾಡಿದ್ವಿ. ಅದೇ ರೀತಿ ಈ ವರ್ಷ ರಾಮೋತ್ಸವವನ್ನು ಆಚರಣೆ ಮಾಡುವ ಸಲುವಾಗಿ ಈ ದಿವಸ ನಾವೆಲ್ಲ ಸೇರಿ ಈ ಒಂದು ಭಗವಂತನ ಸನ್ನಿಧಿಯಲ್ಲಿ ಭಗವಂತನ ಆಜ್ಞೆಗೋಸ್ಕರ ಕಾಯ್ತಾ ಇದ್ದೇವೆ.